ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತರಂತ ನಮಸ್ಕಾರಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸ್ವಾಹ ಅರ್ಪಿಸ್ತಕ್ಕಂಥ ಈ ದಿನ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಈಗ ಆಲ್ರೆಡಿ ನಮ್ಮ ಹಬ್ಬಗಳೆಲ್ಲ ಹತ್ರ ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬ, ಹಾಗೆ ಗಣೇಶ ಚತುರ್ಥಿ, ಇವಕ್ಕೆಲ್ಲದಕ್ಕೂ ಕೂಡ ನಮ್ಮ ಸ್ವಾಹಾದವರು ವಿಶೇಷವಾಗಿರ್ತಕ್ಕಂಥ ಹಾಗೆ ಸ್ವಾಭಾವಿಕವಾಗಿರ್ತಕ್ಕಂಥ ಎಲ್ಲ ಪೂಜಾ ಸಾಮಗ್ರಿಗಳನ್ನು ನಿಮಗೆ ನಾವು ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಸ್ವಾಹಾದಲ್ಲಿ ಅಂತ ಸ್ವಾದ ಇದೆ. ಖಂಡಿತ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇದ್ದೇನೆ, ಒಂದ್ಸ ಟ್ರೈ ಒನ್ಸ್ ಒಂದ್ಸತಿ ಟ್ರೈ ಮಾಡಿ ನೋಡಿ. ಮ್ಯಾಕ್ಸಿಮಮ್ it's a ಇದರ ಒಂದು ತತ್ವ ತುಂಬ ಚೆನ್ನಾಗಿದೆ. ಅಂದರೆ ಸ್ವಾಭಾವಿಕವಾಗಿ ಯಾವುದೇ ಕೆಮಿಕಲ್ ಫ್ರೀ ಇರ್ತಕ್ಕಂಥದ್ದು. ಹೇಗೆ ಅಗರಬತ್ತಿಗಳನ್ನು ತಯಾರು ಮಾಡಿದ್ದಾರೆ, ತುಂಬ ಚೆನ್ನಾಗಿದ್ದಾವೆ, ಖಂಡಿತ ತುಂಬ ಚೆನ್ನಾಗಿದೆ. ಇವನ್ ಧೂಪದಿಂದ ಹಿಡಿದು ಕರ್ಪೂರ, ಕ್ಯಾಂಫರ್ ಮೋಲ್ಡೆಡ್ ಆಗಿರ್ತಕ್ಕಂಥ ಈ ಗಿಯಾ ಬತ್ತಿ, ಅಂದರೆ ತುಪ್ಪದ ಬತ್ತಿಗಳು, ಹದಿನಾರು ಗಂಟೆ ಇಪ್ಪತ್ನಾಲ್ಕು ಗಂಟೆ ಈ ರೀತಿ ತುಂಬ ಅಖಂಡ ದೀಪವನ್ನು ಆವರಿಸ್ತಕ್ಕಂಥ ದೀಪಗಳು ಎಲ್ಲವೂ ಕೂಡ ಅಲ್ಲಿ ಲಭ್ಯವಾಗ್ತಕ್ಕಂಥದ್ದಿದೆ. ಈವನ್ ನಾನೆಲ್ಲ ಪ್ರತಿಯೊಂದು ನಿಮಗೆ ಶೋ ಮಾಡ್ತಾ ತೋರಿಸ್ತಾನೆ ಮುಂದಿನ ದಿನಮಾನಗಳಲ್ಲಿ. ಅತ್ಯಂತ ಒಂದು ಸ್ವಾಭಾವಿಕವಾಗಿ ಈ ಒಂದು ಸ್ವಾಹಾದವರು ಮಾಡಿದ್ದಾರೆ. ಈವನ್ ನಾವು ಕ್ಯಾ ಕುಂಕುಮ, ಖಂಡಿತ ನಾವೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಮಹಿಳೆಯರಿಗೆ ಒಳ್ಳೆಯ ಕುಂಕುಮ ಅರಿಶಿಣಗಳನ್ನು ಪ್ರೊವೈಡ್ ಮಾಡ್ತಕ್ಕಂಥದ್ದು ಸ್ವಾಹಾದವರು. ಒಂದು ಸರಿ ಅದರ ಟೇಸ್ಟನ್ನು ನೋಡಿ ಹೇಗಿರ್ತಕ್ಕಂಥದ್ದಿರುತ್ತೆ. Maximum it's a very good product ಅಂತ ನನ್ನ ಅಭಿಪ್ರಾಯ. ಚೆನ್ನಾಗಿದೆ ಕೂಡ, ನಾನು ಕೂಡ ಅದನ್ನೇ ವೇರ್ ಮಾಡ್ತಾ ಇದ್ದೇನೆ. ನೋಡಿ, ಇಟ್ಕೊಂಡಿರ್ತಕ್ಕಂಥದ್ದು ಸ್ವಾಹ ಕುಂಕುಮ ಕೂಡ ತುಂಬ ನೈಸರ್ಗಿಕವಾಗಿರ್ತಕ್ಕಂಥ ಫ್ಲೇವರ್ ಇದೆ. ಕೇ ನೀವು ಅದನ್ನು ಫ್ಲೇವರ್ನ ಅರಿಶಿಣ ಹೇಗೆ ಸ್ಮೆಲ್ ಬರ್ತದೋ ಅದೇ ರೀತಿಯಾಗಿ ಕುಂಕುಮ ನೀವು ಟೇಸ್ಟ್ ಮಾಡಿ ನೋಡ್ಬೋದು. ಅಷ್ಟು ಕೂಡ ಇದು ಒಂದು ನೈಸರ್ಗಿಕವಾಗಿರ್ತಕ್ಕಂಥ ವಸ್ತುಗಳು. ಸ್ನೇಹಿತರೆ, ಭಾನುವಾರ ಮೊದಲು ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ತದನಂತರ ನಿಮಗೆ ಯಾರ್ಯಾರು ರೈತರಿದ್ದೀರೋ, ಅದರಲ್ಲೂ ಕೃಷಿಯಲ್ಲಿರ್ತ ಅಂದರೆ ಹೈನುಗಾರಿಕೆಯಲ್ಲಿರ್ತಕ್ಕಂಥವ್ರಿಗೆ ನಾನೊಂದು ಸರಳವಾಗಿರ್ತಕ್ಕಂಥ ಯಂತ್ರವನ್ನು ತೋರಿಸ್ತೇನೆ. ಆ ಯಂತ್ರವನ್ನು ತಾವು ಭೋಜಪತ್ರದ ಮೇಲೆ, ಎಲ್ಲ ಗ್ರಂಥಿಗಳೆಲ್ಲ ಸಿಗ್ತದೆ, ಆ ಭೋಜಪತ್ರದ ಮೇಲೆ ಬರೆಯೋದು ಬರೆಯೋದ್ರಿಂದ ಏನಾಗ್ತದೆ, ಬರೆದು ಆ ಕೊರಳಲ್ಲಿ ಹಾಕೋದ್ರಿಂದ ಮ್ಯಾಕ್ಸಿಮಮ್ ಇವ್ರಿಗೆ ಹೈನುಗಾರಿಕೆಯಲ್ಲಿ ಹಾಲು ಜಾಸ್ತಿ ಆಗ್ತಕ್ಕಂಥ ಒಂದು ಪ್ರೋಸೆಸ್ ಆಗ್ತದೆ. ಯೂಶ್ವಲಿ ಬಿಲೀವ್ ಆರ್ not, ಖಂಡಿತ it's a very good pro ಒಂದು ಒಂದು ರೀತಿಯಾಗಿ ಒಂದು ಒಳ್ಳೆಯ ಪ್ರೋಸೆಸ್. ಆ ಮನಸ್ಥಿತಿ ಇರ್ತಕ್ಕಂಥವ್ರು ಈ ಯಂತ್ರವನ್ನು ಬರೆದು ಖಂಡಿತ ಕಟ್ಟಬಹುದು. ಇದರ ಒಂದು ಪ್ರಭಾವದಿಂದ ಸ್ವಲ್ಪ ಮಟ್ಟಿಗೆ ಕ್ಷಿ ಹಾಲು ಕರೀತಕ್ಕಂಥದ್ದು ವೃದ್ಧಿ ಆಗ್ತದೆ. ವಿಶೇಷವಾಗಿ ರೈತರಿಗೆ ನಾನು ಈ ವಿಡಿಯೋವನ್ನು ಕೊಡ್ತಾ ಇದ್ದೇನೆ. ಭಾನುವಾರ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ನವಮಿ ತಿಥಿ ಇರ್ತಕ್ಕಂಥದ್ದು ಒಂಬತ್ತು ಗಂಟೆ ನಲವತ್ತೊಂದು ನಿಮಿಷದವರೆಗೂ. ತದನಂತರ ದಶಮಿ ತಿಥಿ ಇದೆ. ಶುಕ್ಲಪಕ್ಷ ಬ್ರಹ್ಮಯೋಗ ಇರ್ತಕ್ಕಂಥದ್ದು, ಕೌಳವ ಹಾಗೆ ತೈತುಲ ಕರ್ಣ ಇರ್ತಕ್ಕಂಥ ಸಮಯ. ಚಂದ್ರ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ ಐದು ಗಂಟೆ ಹನ್ನೆರಡು ನಿಮಿಷದಿಂದ ಆರು ಗಂಟೆ ನಲವತ್ತೇಳು ನಿಮಿಷದವರೆಗೂ. ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಎರಡು ಗಂಟೆ ಮೂರು ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೇಳು ನಿಮಿಷದಿಂದ ಸಂಜೆ ಐದು ಗಂಟೆ ಹನ್ನೆರಡು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಅಂತ ನೋಡೋದಾದರೆ ಇದು ಕೂಡ ಸಂಜೆ ಐದು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಆರು ಗಂಟೆ ಹದಿನೇಳು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ ಹತ್ತು ಗಂಟೆ ಹನ್ನೆರಡು ನಿಮಿಷದಿಂದ ಮಧ್ಯಾಹ್ನ ಹನ್ನೊಂದು ಗಂಟೆ ಆರು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಕೂತಿರ್ತಕ್ಕಂಥದ್ದು ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷ ಅಂದರೆ ಅನುರಾಧ ನಕ್ಷತ್ರದಲ್ಲಿ, ಶನಿಯ ನಕ್ಷತ್ರದಲ್ಲಿ ಕೂತಿದ್ದಾನೆ. ಯಾರಿಗೆ ಯಾವ ಫಲ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರು ಈ ದಿನ ಸ್ವಲ್ಪ ದೈವಿಕವಾಗಿರ್ತಕ್ಕಂಥ ಮನೋಭಾವವನ್ನು ಬೆಳೆಸ್ಕೊಂಡ್ರೆ ಒಳ್ಳೆಯದು. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ನೋಡ್ಕೊಳ್ತಕ್ಕಂಥದ್ದು, ಲಾಭ ನಷ್ಟ ಇವೆರಡೂ ಇರ್ತಕ್ಕಂಥ ಒಂದು ಸುದಿನ. ಮೋಸ್ಟ್ ಪ್ರಾಬಬ್ಲಿ ಇಲ್ಲಿ ಅನ್ಯತಃ ಯಾರು ಮೇಷರಾಶಿಯಲ್ಲಿದ್ದೀರೋ ಇವತ್ತಿನ ದಿನ ಒಂದು ವಿಶೇಷತೆ, ಭೂಮಿ ಖರೀದಿ ಯೋಗ ಲಾಭ ಲಭ್ಯ ಇರ್ತಕ್ಕಂಥದ್ದು ಇರ್ತದೆ. ಜೊತೆಗೆ ತಾಯಿಯ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ಳಿ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸುಮ್ಮ ಸುಮ್ಮನೆ ಅನ್ನೆಸೆಸರಿಯಾಗಿ ಕೋಪದ ಕೈಗೆ ಬುದ್ಧಿಯನ್ನು ಕೊಡ್ಲಿಕ್ಕೆ ಹೋಗಬೇಡಿ. ಇಲ್ಲಾಂದರೆ ಮನೆಯ ವಾತಾವರಣ ನೆಮ್ಮದಿ ಹಾಳಾಗ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಮಟ್ಟಿಗೆ ಇವತ್ತಿನ ದಿನ ಭಾನುವಾರ ನೆಮ್ಮದಿಯಾಗಿರೋಣ, ಹಾಗೆ ಆರಾಮ್ ರೆಸ್ಟ್ ಮಾಡೋಣ ಅಂತಕ್ಕಂಥವರೆಲ್ಲ ಸ್ವಲ್ಪ ಕೋಪವನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥ ಒಂದು ದಿನಮಾನ ದಿನ ಆಗ್ತಕ್ಕಂಥದ್ದು ಇರ್ತದೆ. ಸ್ನೇಹಿತರೆ, ಯಾರು ಮೇಷರಾಶಿಯಲ್ಲಿದ್ದೀರೋ ಈ ದಿನ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ತುಂಬ ಒಳ್ಳೆಯವಾಗಿರ್ತಕ್ಕಂಥ ಅನುರಾಧ ನಕ್ಷತ್ರ, ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ನಕ್ಷತ್ರ ಕೂಡ. ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ತಕ್ಕಂಥದ್ದು. ಅನು ಅಂದರೆ ಯಶಸ್ಸು ರಾದ ಮೇಲೆ, ಅನು ಅಂದರೆ ಆದ ಮೇಲೆ ರಾದ ಯಶಸ್ಸು ಅಂದರೆ ಸಾರಿ ಅನು ಅಂದರೆ ಯಶಸ್ಸು, ರಾದ ಆದ ಮೇಲೆ. ಈ ಯಶಸ್ಸು ಅಭಿವೃದ್ಧಿ ಆಗ್ತಕ್ಕಂಥದ್ದು ಈ ನಕ್ಷತ್ರದ ತತ್ವ ಸಹಿತವಾಗಿ. ಭಾಳ ಒಳ್ಳೆಯ ದಿನ. ಖಂಡಿತವಾಗಿ ಈ ನೀವು ದುಡುಕಿನ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು, ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ ಆಗ್ತದೆ.
ಸಾಧ್ಯವಾದರೆ ನಾನು ಹೇಳಿದಾಗೆ ಶಿವನ ಮಂತ್ರ, ಶಿವನ ಸ್ತೋತ್ರಗಳನ್ನು ಪಠನೆ ಮಾಡ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ವೃಷಭ ರಾಶಿಯವರಿಗೂ ಸಹಿತ ಒಂದು ಒಳ್ಳೆಯ ದಿನ, ವ್ಯಾಪಾರ ವೃದ್ಧಿ ಇರ್ತಕ್ಕಂಥ ದಿನ. ಜೊತೆಗೆ ಮಾತುಕತೆ, ಯಾವುದಾದ್ರೂ ಒಂದು ಎಕ್ಸಾಂಪಲ್, ನೀವೇನೋ ಮದುವೆ ಮಾತುಕತೆ ಆಡಬೇಕು ಅಂತಕ್ಕಂಥವರೆಲ್ಲ ಸಹಿತ ಈ ದಿನ ಮದುವೆ ಮಾತುಕತೆ, ಎಂಗೇಜ್ಮೆಂಟು ಮತ್ತೊಂದು ಏನೋ ಮಾಡ್ಕೊಳ್ತೀವಿ, ಇದು ಬೆಸ್ಟ್ ಡೇ ಕೂಡ. ಮಾತುಕತೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಾತಿನಿಧ್ಯವನ್ನು ಕೊಡ್ತಕ್ಕಂಥ ದಿನ. ಈ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ಒಂದು ವಿಚಾರಗಳಲ್ಲಿ ಯಶಸ್ಸು, ಲಾಭ ಲಭ್ಯ. ಸ್ವಲ್ಪ ನಿಧಾನ ಆಗ್ತದೆ, ನಿಧಾನವಾದರೂ ಸಹಿತವಾಗಿ ಪ್ರಧಾನ ಇರ್ತಕ್ಕಂಥ ದಿನ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ, ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿರ್ಬೋದು, ಅಥವಾ ಈ ಒಂದು ಸೇಲ್ಸ್ ಆಗಿರ್ತಕ್ಕಂಥವ್ರಾಗಿರ್ಬೋದು, ಅಣ್ಣಂದರ ಸಹಾಯ ಆಗಿರ್ತಕ್ಕಂಥವ್ರು, ಇವರ ಕಡೆ ಇದೆಲ್ಲ ಈ ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೆ ಇವತ್ತು ವಿಶೇಷವಾಗಿರ್ತಕ್ಕಂಥ ಆ ವೃಷಭ ರಾಶಿಯವರಿಗೆ ಲಭ್ಯ ಆಗ್ತದೆ. ಸಾಧ್ಯವಾದಷ್ಟು ನೀವು ಸಹಿತವಾಗಿ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ. ಸಾಧ್ಯವಾದರೆ ಈ ದಿನ ಶನಿಯ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅಥವಾ ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಖಂಡಿತವಾಗಿ ವೃಷಭ ರಾಶಿಯವರಿಗೆ ಒಳ್ಳೆಯ ದಿನ. ಚಂದ್ರ ನೀಚ ಸ್ಥಾನದಲ್ಲಿದ್ದರೂ ಸಹಿತ ಸಪ್ತಮ ಸ್ಥಾನ ಅಂತ ನೋಡಿದ್ವಿ. ಸಪ್ತಮ ಸ್ಥಾನ ಕೇಂದ್ರಗತನಾಗಿರೋದ್ರಿಂದ ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ. ಒಳ್ಳೆಯ ಲಾಭ ಇರತಕ್ಕಂಥ ದಿನ ಕೂಡ ಶುಭವಾಗಲಿ. ಮಿಥುನ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯವರಿಗೂ ಸಹಿತ ಒಂದು ಅಧಿಕಾರದ ಮನೋಭಾವ ಇರ್ತದೆ. ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇರ್ತದೆ. ಹಾಗೆಯೇ ಸಭೆ ಸಮಾರಂಭಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಅಂಥ ಒಂದು ಸುಸ್ಥಿತಿ ಆಗಿರ್ತಕ್ಕಂಥ, ರೆಕಗ್ನೈಸ್ ಆಗಿರ್ತಕ್ಕಂಥದ್ದನ್ನು ಸಿಗೋದು ಕಷ್ಟ. ರಾಜಕೀಯವಾಗಿ ಸಹಿತವಾಗಿ ನಿಮ್ಮನ್ನು ಸ್ವಲ್ಪ ಮಟ್ಟಿಗೆ ಬೇರೆ ರೀತಿಯಲ್ಲಿ ನೋಡ್ತಕ್ಕಂಥ ಒಂದು ಸಮಯ. ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಕೋಪವನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅನ್ನೆಸೆಸರಿಯಾಗಿ ಕೋಪದಿಂದ ಅನರ್ಥಗಳಾಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಆರೋಗ್ಯದ ವಿಚಾರದಲ್ಲಿ ಕೊಂಚ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮನಸ್ಥಿತಿ ಸರಿ ಮಾಡ್ಕೋಬೇಕು. ಇಂಪಾರ್ಟೆಂಟ್ ಆಗಿ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಮನಸ್ಥಿತಿ ಸರಿ ಮಾಡಿಕೊಂಡ್ರೆ ಧನಲಾಭ. ಅರ್ಥಾತ್ ಹೇಗೆ ಮನಸ್ಥಿತಿ ಸರಿಯಾಗಿಟ್ಕೊಂಡಿದ್ದೀರಿ ಗುರುಗಳೇ, ಎಲ್ಲಿ ದುಡ್ಡೇ ಬರಲಿಲ್ಲ, not like that. ಆ ಥರದ ಮನೋಭಾವತೆ, ಒಳ್ಳೆ ಮನೋಭಾವತೆ ಇದ್ದರೆ ಲಾಭ ಇರ್ತಕ್ಕಂಥ ದಿನ. ಮ್ಯಾಕ್ಸಿಮಮ್ ಕೋಪದ ಕೈಗೆ ನಿಮ್ಮ ಮನಸ್ಸನ್ನು ಕೊಡಬೇಡಿ, ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ದುರ್ಗಾ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಶಿವನ ಮಂದಿರವನ್ನು ಭೇಟಿ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಕಟಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಸೋಂಬೇರಿತನ ಕಾಡ್ತದೆ, ಸ್ವಲ್ಪ ಎಚ್ಚರಿಕೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಬಂಡವಾಳವಿಲ್ಲದವಾಗಿ ಬಂಡವಾಳ ಇಲ್ಲದ ಯಾವುದೇ ಆದಂಥ ಒಂದು ಕಾರ್ಯಕ್ರಮಗಳು ಅಂದರೆ ಕೆಲಸಗಳು ಸ್ವಲ್ಪ ಮಟ್ಟಿಗೆ ಯಶಸ್ಸನ್ನು ಕೊಡ್ತದೆ. ಬಂಡವಾಳ ಹಾಕಿದ್ರಂಥ ಸಂದರ್ಭ ನಿಮಗೆ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು, ಕ್ರಿಯೇಟಿವ್ ಆಗಿರ್ತಕ್ಕಂಥ ಕೆಲಸಗಳು ಇವೆಲ್ಲ ಸ್ವಲ್ಪ ಮಟ್ಟಿಗೆ ಕಟಕ ರಾಶಿಯವರಿಗೆ ಯಶಸ್ಸನ್ನು ತರ್ತದೆ. ಆದರೆ ಸುಳ್ಳು ಹೇಳ್ತಕ್ಕಂಥ ಅನಿವಾರ್ಯತೆ ಬರ್ತದೆ ಈ ದಿನ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಹಾಯ ಹಸ್ತದ ಕೊರತೆ ಕಡಿಮೆ ಆಗ್ತದೆ. ದೇವರ ಆಶೀರ್ವಾದ ಕಡಿಮೆ ಇರತಕ್ಕಂಥ ದಿನ ಕೂಡ ಈ ಕಟಕ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಸ್ನೇಹಿತರೆ, ಯಾರ್ಯಾರು ಕಟಕ ರಾಶಿಯಲ್ಲಿದ್ದಿರೋ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಎಳ್ಳಿನಿಂದ ಮಾಡಿರ್ತಕ್ಕಂಥ ಪದಾರ್ಥಗಳು ಅಂದರೆ ಎಳ್ಳೊಬ್ಬಟ್ಟಾಗಿರ್ಬೋದು, ಎಳ್ಳುಂಡೆ ಆಗಿರ್ಬೋದು, ಈ ಥರದ ವಸ್ತುಗಳನ್ನು ಅಲ್ಲಿ ಹಂಚ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತ ನಿಮಗೆ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತದೆ. ಶಿವನ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಸಿಂಹರಾಶಿಯವರು ನೋಡಿ, ತಾವು ತಾಳ್ತಕ್ಕಂಥ ನಿರ್ಧಾರಗಳು ಈ ದಿನ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ನಿಮ್ಮನ್ನು ಬದಲಾವಣೆ ಅಥವಾ ಒಂದು ದಾರಿಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ದುಡುಕಿನ ನಿರ್ಧಾರಗಳನ್ನು ಕಡಿಮೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ವಿಶೇಷವಾಗಿ ಸಿಂಹರಾಶಿಯವರು ತಮ್ಮ ಮನೆ ಅಥವಾ ಕುಟುಂಬದ ವಿಚಾರವಾಗಿ ಸ್ವಲ್ಪ ಅವರು ಆಲೋಚನೆಗಳನ್ನು ಮಾಡ್ತಕ್ಕಂಥವರಿದ್ದಾರೆ. ಯಾವುದೇ ಕಾರ್ಯಗಳನ್ನು ಈ ದಿನ ಏನಾದರೂ ತಾವು ಸ್ವತಃ ನಿರ್ಧಾರಗಳನ್ನು ತಗೊಂಡು ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅದು ಗುಡ್ ಆರ್ ಬ್ಯಾಡ್ ಯಾವುದಾದ್ರೂ ಆಗಿರ್ಬೋದು, ನೋಡಿಕೊಂಡು ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಅತಿ ಮುಖ್ಯ. ಸಿಂಹರಾಶಿಯವರು ವಿಶೇಷವಾಗಿ ಈ ದಿನ ಏನು ಭೂಮಿ ಖರೀದಿಗೆ ಬಂಡವಾಳ ಆಗ್ತಕ್ಕಂಥ ಸನ್ ಸಂದರ್ಭಗಳು ನಿರ್ಮಾಣ ಆಗ್ತದೆ. ಅದೇ ತಾಯಿಯ ಆರೋಗ್ಯದಲ್ಲಿ ಕೊಂಚ ಏರುಪೇರಾಗಿರ್ತಕ್ಕಂಥ ಒಂದು ದಿನ, ಸ್ವಲ್ಪ ನೆಮ್ಮದಿಯನ್ನು ಕದಡ್ತಕ್ಕಂಥ, ಅಂದರೆ ನೆಮ್ಮದಿ ಇಲ್ದಲೇ ಇರತಕ್ಕಂಥ ದಿನ, ಸ್ಟ್ರೈನ್ ಇರ್ತಕ್ಕಂಥದ್ದು, ಸ್ವಲ್ಪ ಸ್ಟ್ರೈನ್, ತುಂಬ ಸ್ಟ್ರೈನ್ ಇರ್ತಕ್ಕಂಥ ದಿನ ಆಗ್ತದೆ. ತಾವು ಏನಾದರೂ ನೆಮ್ಮದಿಯಾಗಿ ಮನೆಗಿರ್ಬೇಕಪ್ಪ ಇವತ್ತು ಅಂದರೆ ಸಾಧ್ಯತೆ ಕಡಿಮೆ ಆಗ್ತದೆ ಸಿಂಹರಾಶಿಯವ್ರಿಗೆ. ಸ್ವಲ್ಪ ಮಟ್ಟಿಗೆ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತಾ ಇದೆ. ಚೂರು ವೈವಾಹಿಕ ಜೀವನ ಡಿಫ್ ಡಿಫಾಲ್ಟ್ಸ್ ಇರ್ತಕ್ಕಂಥದ್ದು ಈ ದಿನ ತೋರಿಸೋದ್ರಿಂದ ಸ್ವಲ್ಪ ಎಚ್ಚರಿಕೆ. ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ. ಸಾಧ್ಯವಾದರೆ ಶಿವನಿಗೆ ಈ ಸೌತೆಕಾಯಿಯನ್ನು ಸಣ್ಣದಾಗಿ ಪೀಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಶುದ್ಧ ನೀರನ್ನು ಹಾಕ್ಕೊಂಡು ಶಿವನಿಗೆ ಓಂ ತ್ರಯಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾದ್ ಮೃತ್ಯೋಂ ವೃಕ್ಷಿ ಯಮಾಮೃತಾತ್ ಹಾಗೆ ಅಭಿಷೇಕವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಕನ್ಯಾ ರಾಶಿಯವರು ಯಾವುದೇ ವಿಚಾರ ಆಗಿರ್ಬೋದು, ಬಿಸ್ನೆಸ್ ಅಥವಾ ಸ್ನೇಹಿತ ಅಥವಾ ಸಂಗಾತಿ, ಯಾವುದೇ ಒಂದು ಮಾತುಕತೆ ವಿಚಾರಗಳು, ಈ ಈ ಒಂದು ಕ್ಷೇತ್ರ ಫಲದಲ್ಲಿ ಇರ್ತಕ್ಕಂಥವ್ರು ಬಿಸ್ನೆಸ್ ಕ್ಷೇತ್ರದಲ್ಲಿದ್ದೀನಿ, ಸ್ವಲ್ಪ ಹಲವಾರು ಪ್ರಯತ್ನದ ಮೇಲೆಗೆ ಕೊಂಚ ಲಾಭ, ಸೆವರಲ್ ಅಟೆಂಪ್ಟ್ಸ್ ಮಾಡಬೇಕಾಗ್ತದೆ. ಸ್ವಲ್ಪ ಲೇಸಿನೆಸ್ ಇರ್ತಕ್ಕಂಥ ಸಮಯ ಕೂಡ ಆಗ್ತದೆ.
ಬಟ್ ಒನ್ ಥಿಂಗ್ ಏನಪ್ಪ ಅಂದರೆ, ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಹೆಚ್ಚಿನ ಒಂದು ಪ್ರಮಾಣವನ್ನು, ಅಂದರೆ ಹೆಚ್ಚಿನ ಒಂದು ಆಸಕ್ತಿಯನ್ನು ಕೆಲಸದಲ್ಲಿ ಹಾಕಬೇಕಾಗಿರ್ತಕ್ಕಂಥದ್ದಿದೆ. ಅಣ್ಣ ತಮ್ಮಂದರ ವಿಚಾರದಲ್ಲಿ ಕೂಡ ಶುಭತ್ವ ಇರ್ತಕ್ಕಂಥದ್ದು ಈ ದಿನ ನೋಡಿದ್ವಿ. ನೆರೆಯವರು ಕೂಡ ಕೆಲ ಕೆಲವೊಂದು ನಿಮಗೆ ಸಹಾಯ ಅರ್ಥ ಮಾಡ್ತಕ್ಕಂಥದ್ದು, ಕಾರ್ಮಿಕ ವರ್ಗದವರು ನಿಮಗೆ ಸ್ವಲ್ಪ ಮಟ್ಟಿಗೆ ಶುಭತ್ವವನ್ನು ತರ್ತಕ್ಕಂಥದ್ದು ಇರ್ತದೆ. ಮನಸ್ಥಿತಿ ಸರಿಗಿಟ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಏನು, ಹುಮ್ಮಸ್ಸಿನಿಂದ ಕೆಲಸವನ್ನು ಮಾಡಿ ಕನ್ಯಾ ರಾಶಿಯವರಿಗೆ ಮ್ಯಾಕ್ಸಿಮಮ್ ಶುಭತ್ವ ಇರ್ತಕ್ಕಂಥ ದಿನ ಆಗ್ತದೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ತಾವು ಸಹಿತವಾಗಿ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತ ಕುಂಭರಾಶಿ I mean ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಧನಲಾಭ ಇರ್ತಕ್ಕಂಥ ದಿನ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥ ದಿನ ಆಗುತ್ತೆ. ತಮ್ಮ ಕೆಲಸದಲ್ಲಿ ಶ್ರದ್ಧಾಭಕ್ತಿಗಳನ್ನು ಇಟ್ಟು ಕೆಲಸ ಮಾಡಿದ್ದೆ ಆದಲ್ಲಿ ಖಂಡಿತ ಭಾಳ ವಿಶೇಷವಾಗಿ ತುಲಾರಾಶಿಯವರಿಗೆ ಈ ದಿನ ಲಾಭ ಲಭ್ಯತೆ, ಧನಲಭ್ಯತೆ ಇರ್ತಕ್ಕಂಥ ದಿನ. ಅರ್ಥಾಧಿಪತಿ ಹತ್ತರಾಧಿಪತಿ ಆಗಿರ್ತಕ್ಕಂಥದ್ದು ಧನಸ್ಥಾನದಲ್ಲಿ ನೀಚನಾದರೂ ಸಹಿತ ನಿಮಗೆ ಧನಲಾಭವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಮ್ಯಾಕ್ಸಿಮಮ್ ಈ ದಿನ ತಾವು ಒಂದು ರೀತಿಯ ಲಾಭದ ದಿನವಾಗಿ ಪರಿಣಾಮ ಆಗ್ತಕ್ಕಂಥದ್ದಿರುತ್ತೆ. ಯಾರು ಈ ತುಲಾರಾಶಿಯಲ್ಲಿದ್ದಿರೋ ಸ್ವಲ್ಪ ಕುಟುಂಬದ ಬಗ್ಗೆ ಏನಾದರೂ ಭಿನ್ನಾಭಿಪ್ರಾಯ ಬರ್ತಕ್ಕಂಥದ್ದಿದ್ದಲ್ಲಿ ಆ ದಿನ ಆ ಕ್ಷಣವನ್ನು ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿಕೊಳ್ಳಿ. ತುಲಾರಾಶಿಯವ್ರಿಗೂ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ, ಒಳ್ಳೆಯದಾಗಲಿ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು, ಕೋಪದಿಂದ ಅನರ್ಥಗಳು ಬರ್ತದೆ. ವ್ಯಾವಹಾರಿಕವಾಗಿ ಸ್ವಲ್ಪ ನಿಮಗೆ ಹೊಡೆತ ಬೀಳ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಶುದ್ಧ ಜ್ಞಾನವನ್ನು ಇಟ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಅನುಮಾನದ ದೃಷ್ಟಿಯನ್ನು ದೂರ ಮಾಡಿ ದಿನ. ಅನ್ನೆಸೆಸರಿಯಾಗಿ ಕೋಪದ ಕೈಗೆ ನಿಮ್ಮ ಬುದ್ಧಿಯನ್ನು ಕೊಡಬೇಡಿ. ಏನೇ ಒಂದು ವಿಚಾರಗಳನ್ನು ತಾವು ನಿರ್ಧ ವಿಚಾರಗಳನ್ನು ಪರಾಮರ್ಶೆ ಮಾಡಬೇಕಾದ್ರೆ, ಎಕ್ಸಾಂಪಲ್ ನಿಮ್ಮದು ಹಣಕಾಸಿನ ವ್ಯವಸ್ಥೆ ಅಥವಾ ಯಾರೋ ಒಬ್ಬರು ನಿಮ್ಮ ಸಂಗಾತಿಯ ಒಂದು ವಿಚಾರದಲ್ಲಿ ಆಗಿರ್ಬೋದು, ವ್ಯಾವಹಾರಿಕವಾಗಿರ್ಬೋದು, ಟ್ರೇಡಿಂಗ್ ವಿಚಾರದಲ್ಲಿ ಆತುರದ ನಿರ್ಧಾರಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತರುತ್ತೆ. ಅಟ್ಲೀಸ್ಟ್ ಅದರ ಕುರಿತು ಗುಡ್ ಆರ್ ಬ್ಯಾಡ್ ಏನಿದೆ ಅದನ್ನು ಯೋಚನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ ಈ ದಿನ ವೃಶ್ಚಿಕ ರಾಶಿಯವರು. ಸುಮ್ಮನೆ ಅನ್ನೆಸೆಸರಿಯಾಗಿ ಕೋಪ ಪ್ರದರ್ಶನವನ್ನು ಮಾಡಿದ್ರೆ ಹಣಕಾಸು, ಆರೋಗ್ಯ ಜೊತೆಗೆ ನಿಮ್ಮ ವೈವಾಹಿಕ ಜೀವನದಲ್ಲೂ ಸಮಸ್ಯೆ ಬರ್ತದೆ. ವೃಶ್ಚಿಕ ರಾಶಿಯವರು ಇದನ್ನೆಲ್ಲ ತ್ಯಾಗವನ್ನು ಮಾಡಿ ಕೋಪಕ್ಕೆ ಕೈಯನ್ನು ನಿಯಂತ್ರಣ ಮಾಡ್ಕೊಳ್ತಕ್ಕಂಥದ್ದು ಮುಖ್ಯ. ಒಂಬತ್ತರಾಧಿಪತಿಯಾಗಿರ್ತಕ್ಕಂಥದ್ದು ಲಗ್ನದಲ್ಲಿದ್ದಾನೆ, ಮಾರಕರಾಗಬಾರ್ದು. ಆ ಮಾರಕ ಅಂದರೆ ಮಾರಕ ಆಗಬಾರ್ದು, ಅಂದರೆ ನಿಮಗೆ ಭಾಗ್ಯಾಧಿಪತಿ ಆಗಿರ್ತಕ್ಕಂಥ ಸ್ವಲ್ಪ ತಾವು ನಿಮ್ಮ ಮನಸ್ಥಿತಿಯನ್ನು ಸುಸ್ಥಿತಿಯಲ್ಲಿ ಇಟ್ಕೊಂಡ್ರೆ ವೃಶ್ಚಿಕ ರಾಶಿಯವ್ರಿಗೆ ಖಂಡಿತ ಒಳ್ಳೆಯ ದಿನ ಆಗಿ ಪರಿಣಾಮ ಆಗುತ್ತೆ. ಶಿವನ ಸ್ತೋತ್ರಗಳನ್ನು ಪಠಣೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು.
ನೋಡಿ, ಧನುರಾಶಿಯವರು ಒಂಟಿತನ ಕಾಡುತ್ತೆ ದಿನ. ಸ್ವಲ್ಪ ಮಟ್ಟಿಗೆ ವ್ಯಾವಹಾರಿಕವಾಗಿ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅಷ್ಟೊಂದು ಉತ್ತಮತೆ ಇರಲ್ಲ, ನೆಮ್ಮದಿ ಸ್ವಲ್ಪ ಕಡಿಮೆ ಇರ್ತದ್ದು. ಇದ್ದಕ್ಕಿದ್ದಾಗೆ ಬದಲಾವಣೆಯನ್ನು ಬಯಸ್ತೀರಾ ಈ ದಿನ ಧನುರಾಶಿಯಲ್ಲಿರ್ತಕ್ಕಂಥವ್ರು. ವ್ಯಾಜ್ಯಗಳಿಂದ ಕೂಡಿರ್ತಕ್ಕಂಥದ್ದು, ಡಿಬೇಟ್ ಜಾಸ್ತಿ ಆಗ್ತದೆ. ಯಾವುದಾದ್ರೂ ಒಂದು ಅಣ್ಣ ತಮ್ಮಂದರ ವಿಚಾರ ಆಗಿರ್ಬೋದು ಅಥವಾ ವೈವಾಹಿಕ ಜೀವನದಲ್ಲಾಗಿರ್ಬೋದು, ಡಿಬೇಟಿಂಗ್ ನೇಚರ್ನ ಕಡಿಮೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಸಾಧ್ಯವಾದಷ್ಟು ಕೂಡ ಈ ದಿನ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಈ ಅಕ್ಕಿಯ ಪಾಯಸವನ್ನು ನೈವೇದ್ಯದ ರೂಪದಲ್ಲಿ ಶಿವನಿಗೆ ಅರ್ಪಣೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಅನ್ನೆಸೆಸರಿಯಾಗಿ ವಾದ ವಿವಾದಗಳಿಲ್ಲತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆ ಬರ್ತದೆ, ಯಾರೊಟ್ಟಿಗೂ ಬೆರೆದಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಆರೋಗ್ಯದಲ್ಲಿ ಚಿಂತನೆಗಳಿಂದ ಆರೋಗ್ಯದಲ್ಲಿ ನಿಮಗೆ ವ್ಯತ್ಯಾಸಗಳು ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಖಂಡಿತ ಮಕರ ರಾಶಿಯವ್ರಿಗೆ ಧನಲಾಭ ಇದೆ, ಖಂಡಿತ ಒಳ್ಳೆಯ ಲಾಭ ಬರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ವ್ಯಾವಹಾರಿಕವಾಗಿ ಲಾಭ, ಕುಟುಂಬದಿಂದ ಲಾಭವನ್ನು ಸಹಿತವಾಗಿ ನೀವು ನೋಡ್ತೀರಿ. ಹಾಗೆ ಮಾನಸಿಕವಾಗಿರ್ತಕ್ಕಂಥ ನೆಮ್ಮದಿ ಇರತಕ್ಕಂಥ ದಿನ, ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ದಿನ. ಆದರೆ ಆಹಾರವನ್ನು ವೇಸ್ಟ್ ಮಾಡಬೇಡಿ ದಿನ. ಚೂಸಿ ಆಗ್ತಕ್ಕಂಥದ್ದು, ಆಹಾರದಲ್ಲಿ ಚೂಸಿ ಇರ್ತಕ್ಕಂಥ ದಿನ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಕುಟುಂಬಕ್ಕೆ ಹೆಚ್ಚಿನ ಪ್ರಾತಿನಿಧ್ಯವನ್ನು ಕೊಡ್ತಿರ್ತಕ್ಕಂಥದ್ದಿರುತ್ತೆ. ಜೊತೆಗೆ ವ್ಯಾವಹಾರಿಕವಾಗಿ ಕೂಡ ಶುಭತ್ವ ಇರ್ತಕ್ಕಂಥ ದಿನ ಮಕರ ರಾಶಿಯವ್ರಿಗೆ. ಶುಭ ಆಗಲಿ, ಒಳ್ಳೆಯದಾಗಲಿ. ಹಾಗೆ ಕುಂಭ ರಾಶಿಯವರ ಈ ದಿನದ ಫಲಾಫಲ, ಹೆಸರು ಕೀರ್ತಿ ಪ್ರತಿಷ್ಠೆ, ಇದಕ್ಕೋಸ್ಕರ ಹೋರಾಟವನ್ನು ಮಾಡ್ತೀರಾ. ಧಾರ್ಮಿಕವಾಗಿರ್ತಕ್ಕಂಥ ವಿಚಾರಗಳು ನಿಮಗೆ ಚೆನ್ನಾಗಿರ್ತದೆ. ಮೆಲಗಿ ಕುಂಭರಾಶಿಯವ್ರಿಗೆ ಸ್ವಲ್ಪ ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇದೆ ಈ ದಿನ. ಆದರೆ ವೈವಾಹಿಕ ಜೀವನ ಸ್ವಲ್ಪ ಕಾನ್ಫ್ಲಿಕ್ಟ್ ಇರ್ತಕ್ಕಂಥ ದಿನ. ಬೇರೆ ವಿಚಾರ ಖಂಡಿತವಾಗಿರ್ತಾ ಯಶಸ್ ಯಶಸ್ಸನ್ನು ಕೊಡುತ್ತೆ. ಕೀರ್ತಿ ಲಭ್ಯಗೋಸ್ಕರ ತಾವು ಧಾರ್ಮಿಕತೆ ಹಲವಾರು ಕ್ಷೇತ್ರದಲ್ಲಿ ಈ ದಿನ ಅಧ್ಯಯನ ಮಾಡ್ತಕ್ಕಂಥದ್ದು ತೋರಿಸ್ತದೆ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತ ಈ ದಿನ ಸುದಿನದ ದಿನ. ಸಾಧ್ಯವಾದಷ್ಟು ಸಹಿತ ನೀವು ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರೆದಾಗ ನೋಡಿಕೊಂಡ್ರೆ the beautiful day ಕೂಡ ಆಗ್ತಕ್ಕಂಥದ್ದು ಇದೆ, ಒಳ್ಳೆಯದಾಗಲಿ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ಸೋಂಬೇರಿತನ ಕಾಡುತ್ತೆ, ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ. ಆರೋಗ್ಯದ ವಿಚಾರದಲ್ಲೂ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಈ ಒಂದು ಬದಲಾವಣೆಯನ್ನು ಬಯಸ್ತಕ್ಕಂಥ ದಿನ ಮೀನರಾಶಿಯವ್ರಿಗೆ. ಕೆಲವೊಂದು ವಿಚಾರ ಏನು ಧಾರ್ಮಿಕ ಒಂದು ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ನಂಬಿಕೆ ಕಡಿಮೆ ಆಗ್ತದೆ ಮೀನರಾಶಿಯವ್ರಿಗೆ. ಏ ಬಿಡಪ್ಪ ದೇವರಲ್ಲಿದ್ದಾನೆ ಅಂತಕ್ಕಂಥ ಮನೋಭಾವತೆ ಬರ್ತದೆ.
ಸಾಧ್ಯವಾದಷ್ಟು ಕೂಡ ಆ ಥರದನ್ನು ತಪ್ಪಿಸಿ, ಈ ಥರದ ಮನಸ್ಥಿತಿ ಈ ದಿನದ ಪರಿಣಾಮ ಇರೋದ್ರಿಂದ ಸಾಧ್ಯವಾದಷ್ಟು ಭಗವಂತನನ್ನು ಸ್ಮರಣೆಯನ್ನು ಮಾಡಿಕೊಳ್ಳಿ, ದೈವಿಕ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳಿ. ಯಾವುದೇ ಹಿರಿಯರೊಟ್ಟಿಗೆ ವ್ಯಾಜ್ಯಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಆ ಥರದ ಕ್ಷೇತ್ರಫಲ ಅಂದರೆ ನಾವು ಯಾವುದಾದ್ರೂ ದೇವಸ್ಥಾನ ಹೋಗ್ತಾ ಇದ್ದೀವಿ, of course is a very good, ಖಂಡಿತ ತುಂಬ ಒಳ್ಳೆಯ ದಿನ. ಮೀನರಾಶಿಯವರು ಈ ಥರದ ಕೆಲಸಗಳನ್ನು ಮಾಡಿಕೊಂಡಿದ್ದರೆ ಸ್ವಲ್ಪ ಶುಭತ್ವ ಇರುತ್ತೆ. ಹಣಕಾಸಿನಲ್ಲೂ ಸ್ವಲ್ಪ ವ್ಯತ್ಯಾಸ ಇರತಕ್ಕಂಥ ದಿನ. ವ್ಯಾವಹಾರಿಕವಾಗಿ ಕೂಡ ಅಷ್ಟು ಶುಭತ್ವ ಇಲ್ದಲೇ ಇರತಕ್ಕಂಥದ್ದು, ವೈವಾಹಿಕ ಜೀವನ ಅಷ್ಟು ಉತ್ತಮತೆ ಇಲ್ದಲೇ ಇರತಕ್ಕಂಥದ್ದು ಮೀನರಾಶಿಯವರಿಗೆ ಕಾಣುತ್ತೆ. ಸಾಧ್ಯವಾದಷ್ಟು ಕೂಡ ನೀವು ಸಹಿತವಾಗಿ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಜ ಸಾಧ್ಯವಾದರೆ ತ್ರಯಂಬಕ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಮುಖ್ಯವಾಗಿ ಹೈನುಗಾರಿಕೆ ಮಾಡ್ತಾ ಇದ್ದೀನಿ ನಾನು, ಡಿಸ್ಪ್ಲೇಯಲ್ಲಿ ತೋರಿಸ್ತೇನೆ. ಆ ಯಂತ್ರವನ್ನು ಭೋಜಪತ್ರ ಸಿಗ್ತದೆ. ಭೋಜಪತ್ರ ಗ್ರಂಥಿ ಅಂಗಡಿಯಲ್ಲಿ ಕೇಳಿ. ಇದಕ್ಕೆ ಕೇಸರಿ ಬೇಕು, ಇಂಪಾರ್ಟೆಂಟ್. ಕೇಸರಿ ಅಂದರೆ ಅಂಗಡಿಯಲ್ಲೇ ಕೇಳಿ, ಆಂಜನೇಯಗೆ ಇರ್ತಕ್ಕಂಥ ಕೇಸರಿ ಸಿಗುತ್ತೆ. ಅದನ್ನು ದಾಳಿಂಬೆ ಕಡ್ಡಿ ಅಥವಾ ಈ ತುಳಸಿ ಕಡ್ಡಿಯ ಸಹಾಯದಿಂದ ಆ ಭೋಜಪತ್ರದ ಮೇಲೆ ಬರೆದು ನೀವು ನಿಮ್ಮ ಹಸುಗಳ ಕೊರಳಿಗೆ ಕಟ್ತಕ್ಕಂಥ ಕೆಲಸವನ್ನು ಮಾಡಿ. ಆ್ಯಕ್ಚುಲಿ ಇದನ್ನು ಶನಿವಾರ ಮಾಡ್ತಕ್ಕಂಥದ್ದಿದೆ. ಶನಿವಾರಗಳಂದು ತಾವು ಇದನ್ನು ಬರೆದು ಕಟ್ಟಿದ್ದೆ ಆದಲ್ಲಿ, ನಾನು ಡಿಸ್ಪ್ಲೇ ತೋರಿಸಿದ್ದೀನಿ ನೋಡಿ, number one two three number ಇದೆ. ಮೊದಲು ಚಿಕ್ಕ ಅಂಕೆಯಿಂದ ಪ್ರಾರಂಭವನ್ನು ಮಾಡಿ, ತದನಂತರ ಎಲ್ಲ ಕ್ವಶನ್ ಮಾರ್ಕ್ ಹಾಕಿದ್ದೀನಿ, ಆ ಕ್ವಶನ್ ಮಾರ್ಕ್ ಹಾಗೆ ಹಾಕ್ತಕ್ಕಂಥದ್ದು ಮಾಡಿ. ಈ ಯಂತ್ರವನ್ನು ತಾವೇ ಸ್ವತಃ ತಯಾರು ಮಾಡಿಕೊಂಡು ಹಸುಗಳಿಗೆ ಖಂಡಿತ ಕೊರಳಲ್ಲಿ ಹಾಕಿ, ಮ್ಯಾಕ್ಸಿಮಮ್ ಬೇಕಾದರೆ ಅಬ್ಸರ್ವ್ ಮಾಡಿ, ಖಂಡಿತ ನಿಮ್ಮ ಹಾಲಿನ ಪ್ರಮಾಣ ಕೊಂಚ ಹೆಚ್ಚಾಗ್ತಕ್ಕಂಥದ್ದಿರುತ್ತೆ, ರೈತರಿಗೆ ಒಳ್ಳೆಯದಾಗ್ತಕ್ಕಂಥದ್ದಿರುತ್ತೆ, ಲಾಭ ಬರ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.